ಜನವರಿ ಹನ್ನೊಂದು ಗದಗ ಜಿಲ್ಲೆಯ ಇತಿಹಾಸ ಉಸಿರಾಡುವಂತಹ ಒಂದು ಪುಟ್ಟ ಗ್ರಾಮ ಲಕ್ಕುಂಡಿ. ಅಲ್ಲಿ ಒಂದು ಹಳೆಯ ಮನೆ ಇರುತ್ತೆ. ಆ ಮನೆಯಲ್ಲಿ ಒಂದು ರಹಸ್ಯವನ್ನ ಕಾಪಾಡ್ಕೊಂಡು ಬಂದಿರುತ್ತೆ. ಬಟ್ ಈಗ ಆ ರಹಸ್ಯ ಹೊರಗೆ ಬರುವಂತ ಒಂದು ಸಮಯ ಬಂತು. ಆ ಮನೆಯಲ್ಲಿ ತಾಯಿ ಕಸ್ತೂರಿಬಾ ಮತ್ತು ಮಗ ಪ್ರಜ್ವಲ್ ಇಬ್ರು ಇರ್ತಾರೆ. ಅದು ಒಂದು ಸಣ್ಣ ಕುಟುಂಬ. ಹಳೆ ಮನೆಯನ್ನು ತೆಗೆದು ಹೊಸ ಮನೆಯನ್ನು ಕಟ್ಟೋಕೆ ಪಾಯ ತೆಗೆಯೋಕೆ ಶುರು ಮಾಡ್ತಾರೆ. ಅಲ್ಲಿ ಬಂದಿದ್ದ ಕೂಲಿಯವ್ರ ಜೊತೆಗೆ ಸೇರ್ಕೊಂಡು ಈ ಪ್ರಜ್ವಲ್ ಏನಿರ್ತಾನೆ ಅವನು ಕೂಡ ಅವ್ರ ಜೊತೆ ಕೆಲಸ ಮಾಡ್ತಾ ಇರ್ತಾನೆ. ಅವನು ಅವ್ರ ಜೊತೆಗೆ ಸೇರ್ಕೊಂಡು ಪಾಯ ತೆಗಿತಾ ಇರ್ತಾನೆ. ಅಷ್ಟೊತ್ತಿಗೆ ಪ್ರಜ್ವಲ್ಗೆ ಒಂದು ಮಡಿಕೆ ಸಿಗುತ್ತೆ. ಆ ಮಡಿಕೆಯಲ್ಲಿ ಏನಿದೆ ಅಂತ ಪ್ರಜ್ವಲ್ ತೆಗೆದು ನೋಡಿದಾಗ ಅದರಲ್ಲಿ ಚಿನ್ನ ಇರುತ್ತೆ. ಅದು ಸಾಮಾನ್ಯವಾದಂತ ಚಿನ್ನ ಅಲ್ಲ, ಅದು ಪ್ರಾಚೀನ ಕಾಲದ ಚಿನ್ನ. ಅದು ಬೇರೆಲ್ಲಾದ್ರೂ ಸಿಕ್ಕಿದ್ರೆ ಬಹುಶಃ ಯಾರು ನಂಬ್ತಾ ಇರ್ಲಿಲ್ವೇನೋ, ಆದ್ರೆ ಅದು ಸಿಕ್ಕಿದ್ದು ಇತಿಹಾಸದ ನೆಲೆ ಇರುವಂತ ಲಕ್ಕುಂಡಿ ಗ್ರಾಮದಲ್ಲಿ. ಇಲ್ಲಿ ಪ್ರತಿ ಒಂದು ಕಲ್ಲಿಗೂ ಕೂಡ ಅದರದ್ದೇ ಆದಂತ ಒಂದು ಕತೆ ಇರುತ್ತೆ. ಪ್ರಜ್ವಲ್ ಅಂಡ್ ಅವರ ತಾಯಿ ಮನಸ್ಸು ಮಾಡಿದ್ರೆ ಆ ಕ್ಷಣದಲ್ಲಿ ಅವ್ರೇನಾದ್ರೂ ತಪ್ಪು ದಾರಿ ಹಿಡಿಬಹುದಿತ್ತು. ಬಟ್ ಅವರು ಆ ತರ ಮಾಡಿಲ್ಲ. ಅವ್ರು ಆಯ್ಕೆ ಮಾಡ್ಕೊಂಡಿರೋದು ಪ್ರಾಮಾಣಿಕತೆ ಅನ್ನುವಂಥ ಒಂದು ದಾರಿ. ಚಿನ್ನ ಸಿಕ್ಕಿದ್ದೆ ಪ್ರಜ್ವಲ್ ಅವನ ತಾಯಿ ಮತ್ತು ಅವರ ಸಂಬಂಧಿಕರು ಎಲ್ಲರಿಗೂ ಕೂಡ ಹೇಳ್ತಾನೆ. ಮತ್ತೆ ಇದು ನಮ್ದಲ್ಲ, ಸೊ ಹೀಗಾಗಿ ನಾವು ಇದನ್ನ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ತಾನೆ. ಆಮೇಲೆ ಇದನ್ನ ತಗೊಂಡೋಗಿ ಗ್ರಾಮ ಪಂಚಾಯತಿ ಅವರಿಗೆ ಕೊಡ್ತಾನೆ. ಗ್ರಾಮ ಪಂಚಾಯತಿ ಅವರು ಜಿಲ್ಲಾ ಪಂಚಾಯತಿ ಅವರಿಗೆ ಸುದ್ದಿ ಮಾಡ್ತಾರೆ. ಅದಾದ್ಮೇಲೆ ಜಿಲ್ಲಾಡಳಿತ ಅಧಿಕಾರಿಗಳೆಲ್ಲ ಬರ್ತಾರೆ. ತಹಶೀಲ್ದಾರರು, ಎಸ್ ಪಿ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ತುಂಬಾ ಜನ ಸೇರ್ಕೊಬಿಡ್ತಾರೆ. ಚಿನ್ನ ನೋಡೋಕೋಸ್ಕರ ತುಂಬಾ ಜನ ಸೇರ್ಬಿಡ್ತಾರೆ ಅಲ್ಲಿ. ಆಮೇಲೆ ತಹಶೀಲ್ದಾರ್ ನೇತೃತ್ವದಲ್ಲಿ ಪಂಚನಾಮೆ ಕೂಡ ಶುರು ಮಾಡ್ತಾರೆ. ಆ ಕ್ಷಣಕ್ಕೆ ಅವರು ಇದು ಪ್ರಾಚೀನ ಕಾಲದ್ದು ಅಂತ ಹೇಳ್ತಾರೆ. ಅಲ್ಲಿ ಕಂಟಿಹಾರ, ಮೂಗುತಿ, ಕಿವಿ ಓಲೆ, ಈ ತರ ಇಪ್ಪತ್ತೆರಡು ತರದ ಆಭರಣ ಕೂಡ ಸಿಗುತ್ತೆ. ಅದು ನಾಲ್ಕುನೂರ ಎಪ್ಪತ್ತು ಗ್ರಾಮ್ ಇರುತ್ತೆ. ಆಲ್ಮೋಸ್ಟ್ ಅರ್ಧ ಕೆಜಿ, ಅರವತ್ತು ಲಕ್ಷ ಹತ್ತತ್ರ ಬೆಲೆ ಬಾಳುತ್ತೆ. ಇವೆಲ್ಲದು ಸರ್ಕಾರದ ವಶಕ್ಕೆ ಹೋಗುತ್ತೆ. Indian Treasure Act and Karnataka ಕಾಯ್ದೆ ನಿಧಿಯ ಪ್ರಕಾರ ಭೂಮಿ ಒಳಗೆ ಏನೇ ನಿಧಿ ಸಿಕ್ಕಿದ್ರು ಕೂಡ ಅದು ಸರ್ಕಾರಕ್ಕೆ ಹೋಗುತ್ತೆ. ಒಂದ್ ವೇಳೆ ಅದು ಖಾಸಗಿ ಜಮೀನಲ್ಲಿ ಏನಾದ್ರೂ ಸಿಕ್ಕಿದ್ರೆ ಐದರಲ್ಲಿ ಒಂದು ಭಾಗ ಏನಿರುತ್ತೆ ಆ ಜಮೀನಿನ ಮಾಲೀಕರು ಯಾರಿರ್ತಾರೆ ಅವರಿಗೆ ಹೋಗುತ್ತೆ. ಒಂದು ವೇಳೆ ಸರ್ಕಾರದ ಜಾಗದಲ್ಲಿ ಏನಾದರೂ ಸಿಕ್ಕಿದ್ರೆ ಅದು ಸಂಪೂರ್ಣವಾಗಿ ಸರ್ಕಾರಕ್ಕೆ ಹೋಗುತ್ತೆ. ಇದು ಕಾನೂನಲ್ಲಿ ಇರೋದು. ಒಂದು ವೇಳೆ ಆ ನಿಧಿ ಪ್ರಾಚೀನ ಕಾಲದ್ದು ಆಗಿಲ್ಲ ಅಂದ್ರೆ, ಆ ಕುಟುಂಬದ ತಾತ ಮುತ್ತಾತ ಅವ್ರು ಯಾರಾದ್ರೂ ಇಟ್ಟಿದ್ದಾಗಿದ್ರೆ ಆ ನಿಧಿ ಏನಿರುತ್ತಲ್ವಾ, ಈಗ ಪ್ರೆಸೆಂಟ್ ಆ ಮನೆಯ ಮಾಲೀಕರು ಯಾರಿರ್ತಾರೆ ಅವರಿಗೆ ಸೇರುತ್ತೆ. ಇದೆಲ್ಲ ಆದ್ಮೇಲೆ ಅವರನ್ನ ನೋಡೋಕೆ ತುಂಬಾ ಜನ ಬಂದಿರ್ತಾರೆ. ಅಲ್ಲಿ ಸ್ಥಳೀಯ ಅಧಿಕಾರಿಗಳೆಲ್ಲ ಏನೇನ್ ಇರ್ತಾರಲ್ಲ ಅವರೆಲ್ಲ ತಾಯಿ ಮಗನಿಗೆ ಆ ಸನ್ಮಾನ ಇವನ್ನೆಲ್ಲ ಮಾಡ್ತಾರೆ ಅಂಡ್ ಒಳ್ಳೆ ಪ್ರಶಂಸೆ ಕೂಡ ಪಡ್ಕೊಂತಾರೆ ಈ ತಾಯಿ ಮಗ ಇಬ್ರು. ಈಗ ನಾವು ಒಂದ್ ಬಾರಿ ಈ ಲಕ್ಕುಂಡಿ ಗ್ರಾಮದ ಇತಿಹಾಸ ಏನಪ್ಪಾ ಅಂತ ನೋಡ್ಕೊ ಬರೋಣ. ಲಕ್ಕುಂಡಿ ಗ್ರಾಮ ಏನಿದೆ ಐತಿಹಾಸಿಕ ಪ್ರದೇಶ ಹೌದು. ಇದು ತುಂಬಾ ಪ್ರಾಚೀನ ಕಾಲದಿಂದಲೂ ಒಂದು ಶ್ರೀಮಂತವಾದಂತಹ ನಗರ. ಒಂಬತ್ತನೇ ಶತಮಾನದಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬ ಏನ್ ಬರ್ತಾರೆ, ಅವರು ಇಲ್ಲಿ ತುಂಬಾ ಅಭಿವೃದ್ಧಿ ಮಾಡ್ತಾರೆ. ಜೈನ ಮಠಗಳು, ಬಸಡಿಗಳು, ದೇವಸ್ಥಾನ ಎಲ್ಲವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಅದಾದ ನಂತರ ಹತ್ತನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು ಬರ್ತಾರೆ. ಆಗ ಇನ್ನೂ ತುಂಬಾ ಅಭಿವೃದ್ಧಿ ಆಗುತ್ತೆ ಈ ಪ್ರದೇಶ. ಆಗ ಅಲ್ಲಿ ಟಂಕಶಾಲೆ ಅಂದ್ರೆ ಚಿನ್ನದ ನಾಣ್ಯ ರೆಡಿ ಮಾಡುವಂತ ಒಂದು ಜಾಗ, ಅದು ಕೂಡ ಈ ಲಕ್ಕುಂಡಿ ಅಂತ ಪ್ರದೇಶದಲ್ಲೇ ಬರುತ್ತೆ. ಇದಾದ ಮೇಲೆ ರಾಷ್ಟ್ರಕೂಟರು, ಹೊಯ್ಸಳವರು, ಯಾದವರು, ವಿಜಯನಗರದ ಅರಸರು ಇವರೆಲ್ಲ ಕೂಡ ಇಲ್ಲಿ ಬಂದು ಆಡಳಿತ ಮಾಡಿ ಹೋಗಿರ್ತಾರೆ. ಹೊಯ್ಸಳರ ಕಾಲದಲ್ಲಂತೂ ಇದು ಎರಡನೇ ರಾಜಧಾನಿ ಕೂಡ ಹೌದು. ಅಲ್ಲಿವರೆಗೆ ಶಾಂತವಾಗಿ ಇದ್ದಂತ ಈ ಪ್ರದೇಶದಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ದಿಲ್ಲಿ ಸುಲ್ತಾನರು ಬಂದು ಇಲ್ಲೆಲ್ಲ ಲೂಟಿ ಮಾಡಿ ಹೋಗ್ಬಿಡ್ತಾರೆ. ಅಲ್ಲಿಂದ ಈ ಪ್ರದೇಶ ನಿಧಾನವಾಗಿ ಹಾಳಾಗ್ತಾ ಹೋಗುತ್ತೆ. ಈಗ ಪುರಾತತ್ವ ಇಲಾಖೆಯವರು ಒಂದು ಬಾರಿ ಇದು ಪ್ರಾಚೀನ ಕಾಲದ್ದು ಅಂತ ಹೇಳ್ತಾರೆ, ಬಟ್ ಇನ್ನೊಂದು ಬಾರಿ ಅಲ್ಲಿ ಕೆಲವೊಬ್ರು ಇದು ಪ್ರಾಚೀನ ಕಾಲದ್ದು ಅಲ್ಲ ಅಂತ ಇದ್ದಾರೆ. ಸೊ ಹೀಗಾಗಿ ಜನವರಿ ಹನ್ನೆರಡು ಅವ್ರ ಮನೆಯವರು ಏನಂತ ಇದ್ದಾರೆ ಅಂದ್ರೆ, ಇದು ಪ್ರಾಚೀನ ಕಾಲದ್ದು ಅಲ್ಲ ಅಂತ ಆದ್ರೆ ಇದೆಲ್ಲ ನಮ್ಗೆ ರಿಟರ್ನ್ ವಾಪಸ್ ಕೊಟ್ಟು ಬಿಡಿ ಅಂತ. ಈಗ ಈ ಚಿನ್ನ ಯಾರಿಗೆ ಸೇರುತ್ತೆ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಅಟ್ಲೀಸ್ಟ್ ಇದರಲ್ಲಿ ಸ್ವಲ್ಪ ಭಾಗ ಆದ್ರೂ ಇವರು ಮನೆಯವರಿಗೆ ಸಿಗ್ಲಿ ಅನ್ನೋದೇ ಎಲ್ಲರ ಅಭಿಪ್ರಾಯ. ಯಾಕಂದ್ರೆ ಆ ತಾಯಿ ಮಗ ಸದ್ಯದ ಮಟ್ಟಿಗೆ ಬಡತನದಲ್ಲಿ ಇರ್ತಾರೆ. ಕೆಲವೊಂದಿಷ್ಟು ಜನ ಇವ್ರು ಮಾಡಿರೋದು ತಪ್ಪು, ಇವರಿಗೆ ಬುದ್ಧಿ ಇಲ್ಲ, ಇವರು ಆ ಚಿನ್ನವನ್ನ ಸರ್ಕಾರಕ್ಕೆ ಕೊಡಬಾರ್ದಿತ್ತು ಅಂತ ಹೇಳ್ತಾ ಇದ್ದಾರೆ. ಬಟ್ ಹೀಗ್ ಮಾಡೋದು ಖಂಡಿತವಾಗಿಯೂ ತಪ್ಪು. ಯಾಕಂದ್ರೆ ಭೂಮಿ ಕೆಳಗಡೆ ಏನೇ ಸಿಕ್ಕಿದ್ರು ಕೂಡ ಸರ್ಕಾರಕ್ಕೆ ಹೇಳೋದು ಇಂಪಾರ್ಟೆಂಟ್. ಯಾಕಂದ್ರೆ ಹಿಂದೆಲ್ಲ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಇದೇ ತರ ಕೇಸ್ಗಳಾಗಿ ಜೈಲಿಗೂ ಹೋಗಿದ್ದು ಕೂಡ ಇದೆ. ಎನಿಹೌ, ಈ ತಾಯಿ ಮಗ ಮುಗ್ಧತೆ ಮೆರೆದಿದ್ದಾರೆ. ಇದರಿಂದ ಅವನ ಫ್ಯಾಮಿಲಿಗೆ ಯಾವುದೇ ತರ ಪ್ರಾಬ್ಲಮ್ ಆಗದೆ ಇರಲಿ ಅಂಡ್ ಎಲ್ಲದೂ ಸರಿ ಹೋಗ್ಲಿ ಅಂಡ್ ಅವರ ಫ್ಯಾಮಿಲಿಗೆ ಕೂಡ ಏನಾದರೂ ಸಿಗ್ಲಿ ಅನ್ನೋದೇ ಎಲ್ಲರ ಆಸೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಬಾಯ್ ಬಾಯ್.